Ayodhya ಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಎಲ್ಲ ಸಿದ್ಧತೆಗಳು ಸಹ ಆಗ್ತಾ ಇದೆ. ನಿನ್ನೆಯಿಂದಲೂ ಎಲ್ಲ ವಿಧಿವಿಧಾನಗಳು ಆರಂಭ ಆಗ್ತಾ ಇರೋದನ್ನ ನೋಡ್ತಾ ಇದ್ವಿ. ಇನ್ನು ಬೆಂಗಳೂರಲ್ಲಿ ಕೇಸರಿ ಧ್ವಜಕ್ಕೆ ಡಿಮ್ಯಾಂಡೋ ಡಿಮ್ಯಾಂಡ್. ಬೆಂಗಳೂರನ್ನ ಕೇಸರಿಮಯ ಮಾಡೋದಕ್ಕೆ ರಾಮ ಭಕ್ತರು ತಯಾರಿ ನಡೆಸ್ತಾ ಇದ್ದಾರೆ. ಕೇಸರಿ ಬಾವುಟ ಖರೀದಿಗೆ ಮುಗಿಬಿದ್ದಿದ್ದಾರೆ ಸಾರ್ವಜನಿಕರು. ಕೇಸರಿ ಬಾವುಟಗಳ ಮೇಲೆ ರಾಮ ಹನುಮನ ಭಾವಚಿತ್ರಗಳಿವೆ. ಪ್ರತಿದಿನ 50,000ಕ್ಕೂ ಹೆಚ್ಚು ಕೇಸರಿ ಶಾಲಿಗೆ ಆರ್ಡರ್ ಕೊಡ್ಲಾಗ್ತಾ ಇದೆ. ಭಾರಿ ಬೇಡಿಕೆ. ಹುಬ್ಬಳ್ಳಿ, ಬೆಳಗಾವಿ, ಬೀದರ್, ಕಲಬುರಗಿ, ಚಾಮರಾಜನಗರ, ಮೈಸೂರು ಸೇರಿ ಕರ್ನಾಟಕದ ಜಿಲ್ಲೆಗಳಿಂದ ರಾಮನ ಶಾಲಿಗೆ ಬೇಡಿಕೆ ಬರ್ತಾ ಇದೆ. ಬೆಂಗಳೂರಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹ ಆರ್ಡರ್ ಬರ್ತಾ ಇದೆ. ರಾಮನ ಭಾವಚಿತ್ರವಿರುವಂತಹ ಶಾಲು ಧ್ವಜಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಜನವರಿ 22ರಂದು ದೀಪಾವಳಿ ಹಬ್ಬದಂತೆ ಆಚರಣೆ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ರಸ್ತೆಯುದ್ದಕ್ಕೂ ಕೇಸರಿ ಧ್ವಜಗಳನ್ನ ಹಾರಿಸೋದಕ್ಕೆ ಪ್ಲಾನ್ ಮಾಡಲಾಗಿದೆ.
Ayodhya ಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಬೆಂಗಳೂರಿನಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಉತ್ಸಾಹಕತೆ ನಮಗೆ ಕಂಡು ಬರ್ತಾ ಇದೆ. ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ಬಿನ್ನಿಪೇಟೆಯಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಒಂದು ಅಂಗಡಿಗಳು ಇಲ್ಲಿ ನಮಗೆ ಎದ್ದು ಕಾಣ್ತಾ ಇದ್ದೇವೆ ಅನ್ನೋದನ್ನ ನೋಡೋದಾದ್ರೆ ಎಲ್ಲೆಲ್ಲಿ ನೋಡಿದ್ರು ಕೂಡ ಒಂದು ಕೇಸರಿಮಯವಾದಂತಹ ವಾತಾವರಣ ನಮಗೆ ಕಂಡು ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ಅಂಗಡಿಗಳ ಮುಂಗಟ್ಟುಗಳ ಮುಂದೆ ಮತ್ತೆ ಅಂಗಡಿ ಒಳಗಡೆ ಎಲ್ಲವೂ ಕೂಡ ಇಲ್ಲಿ ಕೇಸರಿಮಯವಾಗಿ ನಮಗೆ ಕಂಡು ಬರ್ತದೆ. ಯಾಕಂತಂದ್ರೆ 22ನೇ ತಾರೀಕು Ayodhya ಯಲ್ಲಿ ರಾಮ ಮಂದಿರ ಉದ್ಘಾಟನೆ ಇರುವ ಹಿನ್ನೆಲೆ ನಾವು ಕೂಡ ಇಲ್ಲಿ ಬೆಂಗಳೂರಿನ ನಿವಾಸಿಗಳು ಎಲ್ಲರೂ ಕೂಡ ಒಂದು ಹಬ್ಬದ ವಾತಾವರಣದಂತೆ ಇಲ್ಲಿ ಈ ಆಚರಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇಲ್ಲಿ ಬಂದು ಧ್ವಜವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಆಗಮಿಸಿ ಇಲ್ಲಿ ಧ್ವಜವನ್ನ ತೆಗೆದುಕೊಳ್ಳೋದರ ಮೂಲಕ ತಮ್ಮ ಒಂದು ಹಬ್ಬದ ವಾತಾವರಣದಂತೆ ನಾವು ಇಲ್ಲಿ ಆಚರಣೆಯನ್ನ ಮಾಡಬೇಕು ಅನ್ನೋ ಪ್ಲಾನ್ ಅನ್ನ ಇಟ್ಟಿದ್ದೀವಿ ಅನ್ನೋ ಮಾತುಗಳು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಪ್ರಮುಖವಾಗಿ ಇಲ್ಲಿ ನೋಡ್ಬೋದು ಕೇಸರಿ ಧ್ವಜದ ಮೇಲೆ ಯಾವ ರೀತಿಯಾದಂತಹ ಒಂದು ಶ್ರೀರಾಮನ ಚಿತ್ರಣ, ಇಲ್ಲಿ ಶ್ರೀರಾಮ ಯಾವ ರೀತಿ ರಾರಾಜಿಸುತ್ತಿದ್ದಾರೆ ಅನ್ನೋದು ಕೂಡ ನಮಗೆ ಕಂಡು ಬರ್ತಾ ಇದೆ. ಎಲ್ಲೆಲ್ಲಿ ನೋಡಿದ್ರು ಕೂಡ ಜೈ ಶ್ರೀರಾಮ್ ಅನ್ನೋ ಘೋಷವಾಕ್ಯಗಳು ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಇಲ್ಲಿ ನೋಡ್ಬೋದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಗಿರೋ ಶಾಲ್ಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಕೇಸರಿಮಯವಾಗಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. 22ನೇ ತಾರೀಕು ನಮ್ಮ ಬೆಂಗಳೂರಲ್ಲೂ ಕೂಡ Ayodhya ಯಲ್ಲಿ ಯಾವ ರೀತಿಯಾದಂಥ ಒಂದು ಸಡಗರ ಸಂಭ್ರಮ ಇರುತ್ತೆ, ಅದೇ ರೀತಿ ಬೆಂಗಳೂರಲ್ಲೂ ಕೂಡ ನಾವು ಆ ಹಬ್ಬವನ್ನು ಆಚರಣೆ ಮಾಡಬೇಕು. ಮತ್ತು 21ನೇ ತಾರೀಕಾಗಿರ್ಬೋದು, 22ನೇ ತಾರೀಕಾಗಿರ್ಬೋದು, ಈ ರೀತಿ 21ನೇ ತಾರೀಕಿಂದ ಭಜನೆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಮತ್ತು ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಮತ್ತು Ayodhya ಯಲ್ಲಿ ಮಾತ್ರ ಅಲ್ಲ, ಬೆಂಗಳೂರಿನಲ್ಲೂ ಅದೇ ರೀತಿಯ ವಿಶಿಷ್ಟ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದೀವಿ ಅನ್ನೋ ಮಾತುಗಳು ಕೂಡ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ರು. ಸೊ ಅದೇ ರೀತಿಯಲ್ಲಿ ನಾವು Ayodhya ಯಲ್ಲಿ ನಡೆಯೋ ರೀತಿಯಲ್ಲಿನೇ ನಾವು ಇಲ್ಲಿ ನಮ್ಮ ಏರಿಯಾಗಳಲ್ಲಿ ಬಾವುಟಗಳನ್ನು ಹಾಕಿರ್ಬೋದಾಗಿರ್ಬೋದು. ಮತ್ತು ಎಲ್ಲ ಯುವಕರು ಯುವತಿಯರು ಒಂದು ಶ್ರೀರಾಮನ ಶಾಲನ್ನ ಹಾಕಿಕೊಂಡು ನಾವು ಒಂದು ಪ್ರದರ್ಶನವನ್ನ ಮಾಡ್ತೀವಿ ಅನ್ನೋ ಮಾತುಗಳು ಇಲ್ಲಿ ಸಾರ್ವಜನಿಕರದಾಗಿತ್ತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ Nataraj, Asianet Suvarna News, Bengaluru.
S, ಒಟ್ಟಾರೆಯಾಗಿ ಜನವರಿ 22 ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಸಹ ಮಾಡ್ಕೊಳ್ಳಲಾಗ್ತಾ ಇದೆ. ಬೆಂಗಳೂರಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆ ಆಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.